ನಮಸ್ಕಾರ ವೀಕ್ಷಕರೇ, ಇವತ್ತು ಜೀವನದಲ್ಲಿ ಪ್ರತಿಯೊಬ್ಬರು ನರದೃಷ್ಟಿ ಅನ್ನೋದು ಪ್ರತಿಯೊಬ್ಬರಿಗೆ ಕಾಡ್ತಾ ಇರುತ್ತೆ. ಒಬ್ಬ ಮನುಷ್ಯನಿಗೆ ಒಂದು ದೃಷ್ಟಿ ಅಂತ ಇರುತ್ತೆ. ಬಾಲ್ಯ ವಯಸ್ಸಲ್ಲಿಂದ ಒಬ್ಬ ಮನುಷ್ಯ ಪ್ರಾಯಕ್ಕೆ ಬಂದ ನಂತರ ಅವರು ನಾವು ಹೇಗೆ ಬೆಳೆಸ್ತೀವಿ ಅಂದ್ರೆ, ಒಂದು ಮನೆಯಲ್ಲಿ ಒಂದು ಸಸಿಯಿಂದ ಒಂದು ಮಗುಗೆ ಒಂದು ಸಸಿಯಿಂದ ಒಂದು ಮರವಾಗಬೇಕಾದ್ರೆ ತುಂಬ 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 ಆಲೋಚನೆಯಿಂದ ನಾವು ಬೆಳೆಸ್ತಾ ಇರ್ತೀವಿ ಮಕ್ಕಳಿಗೆ. ಬಾಲ ವಯಸ್ಸಿನಿಂದ ಪ್ರಾಯಕ್ಕಿಂದ ನಂತರ ಮತ್ತು 1ನೇ ಕ್ಲಾಸಿಂದ SLC, SLCಯಿಂದ PUC, BCom, degree, double degree ಈ ಥರ ಪ್ರತಿಯೊಬ್ಬರು ಮಕ್ಕಳನ್ನು ಓದಿ ಅವರು ದೊಡ್ಡವರಾಗ್ತಾರೆ. ಅವಾಗ ಆದಾಗ ನಾವು ಏನು ಮಾಡ್ತೀವಿ ಅಂದ್ರೆ, ಇವತ್ತು ಉದ್ಯೋಗದ ಬಗ್ಗೆ ತುಂಬ ಆಲೋಚನೆ ಮಾಡ್ತಾ ಇರ್ತೀವಿ. ಉದ್ಯೋಗ ಏನು, ನೌಕರಿ. ಇವತ್ತು ನೋಡಿ ಎಷ್ಟೋ ಜನಗಳಿಗೆ ಮಕ್ಕಳು ಓದೋದ್ರಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡು ಹಾಕಿರ್ತಾರೆ. ಜಾಬ್ ಮಾಡಬೇಕಂದ್ರೆ ಸತೆ ನಾವು ಹಣಕಾಸಿನ ಬಗ್ಗೆ ತುಂಬ ಆಲೋಚನೆ ಮಾಡಬೇಕಾಗತ್ತೆ. ಆದ್ರೂ ಅದಕ್ಕೆ ಏನು ಕಾರಣಗಳು ಇರ್ಬೋದು, ಏನು ತೊಂದರೆಗಳು ಇರ್ಬೋದು, ನಮಗೆ ಯಾಕೆ ಜಾಬ್ ಆಗ್ತಾ ಇಲ್ಲ, ಜಾಬಿಂದ ನಮಗೆ ಏನು ಕಸರ ಕಾರಣ ಇದೆ, ನಮ್ಮ ಜೀವನದಲ್ಲಿ ನಾವು ಯಾಕೆ ನರಳುತ್ತಾ ಇದ್ದೀವಿ, ನಾವು ಯಾವ ಥರ ನರಳಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅನ್ನಂಥ ಪ್ರಶ್ನೆ ತುಂಬ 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 ಕಾಡ್ತಾ ಇರುತ್ತೆ ಕೆಲವು ಜನಗಳಿಗೆ. ಏನಂತ ಗೊತ್ತಾಗೋದಿಲ್ಲ. ಅಯ್ಯೋ ಜೀವನನೇ ಬೇಡ ಬಿಡಪ್ಪ, ನಮಗೊಂಥರ ಬಟ್ಟೆ ಹಿಂಡಿದಂಗೆ ಹಿಂಡಿಬಿಟ್ಟಿದೆ ಜೀವನ, ನರಳಾಟ ಆಗಿಬಿಟ್ಟಿದೆ, ಅಪ್ಪಮ್ಮ ಸಾಲ ಮಾಡಿದ್ದಾರೆ, ಆ ಸಾಲ ಯಾವಾಗ ತೀರುತ್ತೆ, ನಮಗೆ ಕೆಲಸ ಯಾವಾಗ ಆಗ್ತದೆ, ಉದ್ಯೋಗ ಯಾವಾಗ ಆಗ್ತದೆ, ಆ ಉದ್ಯೋಗದಲ್ಲಿ ನಾವು ಹೆಂಗಿರ್ತೀವಿ ಅನ್ನಂಥ ಪ್ರಶ್ನೆ ತುಂಬ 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 ಕಾಡ್ತಾ ಇರುತ್ತೆ ಕೆಲವು ಉದ್ಯೋಗಸ್ಥರಿಗೆ. ನಾನು ಮಾಡ್ತಕ್ಕಂಥ ಜಾಬ್ ವಸ್ತರಿಗೆ ನಾನು ಹೇಳ್ತಾ ಇರೋದು. ಈ ಜಾಬಲ್ಲಿ ನಾವು ಏನು ಮಾಡ್ಬೇಕನ್ನೋದು ಏನು ಹೇಳ್ತಾರೆ ಅಂದರೆ, ಇವತ್ತು ಎಷ್ಟೋ ಜನ ಕಡೆ ಎಂಟ್ರಿ ಹೋಗ್ತಾರೆ, ಎಷ್ಟೋ ಜನ ಕಡೆ ಕ್ಲಾಸ್ ಯಾವುದೋ ಒಂದು ಒಳ್ಳೆ MD boss ಹತ್ರ ಹೋದಾಗ ಅವರು ಮುಂದೆ ನಿಂತುಕೊಂಡಾಗ ನಾವು ಏನು ಮಾಡಬೇಕಂದ್ರೆ ದೋಚೋದಿಲ್ಲ. ಅಯ್ಯೋ ಏನೋ ಆಯ್ತು ಬಿಡಪ್ಪ, ನಮಗೇನೋ ಮುಗಿದೋಯ್ತು ಬಿಡಪ್ಪ ಅನ್ನಂಥ ಪ್ರಸಂಗ ತುಂಬ ತುಂಬ ಕಾಡ್ತಾ ಇರುತ್ತೆ. ನಾವು ಏನು ಮಾಡ್ಬೇಕಂದ್ರೆ ನಮ್ಮ ಬಿಸ್ನೆಸ್ಸಲ್ಲಿ ನಮ್ಗೆ ಅನುಕೂಲ ಆಗಬೇಕು, ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು, ಜಾಬಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು, ಜಾಬಲ್ಲಿ ನಮಗೆ ಹಣ ಉಳಿಬೇಕು. ಏನು ಮಾಡಬೇಕು ಗುರುಗಳೇ ಅಂತ ಕೇಳ್ತಿರ್ತಾರೆ ಎಷ್ಟೋ ಜನ. ಅಯ್ಯೋ ಒಂದ ಎರಡ 108 ದೇವರಿಗೆ ನಾವು ಪೂಜೆ ಮಾಡಿದ್ದೀವಿ, ಪುನಸ್ಕಾರ ಮಾಡಿದ್ದೀವಿ, ಹೋಮ ಹವನಗಳನ್ನು ಮಾಡಿದ್ದೀವಿ, ನಾವು ಏನು ಮಾಡಿದ್ರೆ ಸತೆ ಕಣ್ಣಿಗೆ ಕಂಡಿದ್ದು ಕೈಗೆ ಬರ್ತಾ ಇಲ್ಲ ಗುರುಗಳೇ ಅನ್ನಂಥ ಒಂದು ಪ್ರಸಂಗ ಕಾಡ್ತಾ ಇರ್ತದೆ. ನಾವು ಹೇಳ್ತಾ ಇರೋದು ಜೀವನದಲ್ಲಿ ಏನಾದರೂ ಒಂದು ಕಾಣಬೇಕು, ಏನಾದರೂ ಮುಂದೆ ಸಾಧನೆ ಮಾಡಬೇಕಂದ್ರೆ ನಮ್ಮ ಕೈಯಲ್ಲಿ ಒಂದು ಏನಾದರೂ ಒಂದು ಬಲವಾದಂಥ ವಸ್ತು ಇರಬೇಕು, ಬಲವಾದಂಥ ಒಂದು ಯೋಗ ಇರಬೇಕು, ಬಲವಾದಂಥ ಒಂದು ಅದೃಷ್ಟ ಇರಬೇಕಂತ ಹೇಳ್ತಾರೆ ನೋಡಿ. ಅದೃಷ್ಟ ಇಲ್ಲಂದ್ರೆ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಮ್ಗೆ ಅದೃಷ್ಟನೂ ಇರಬೇಕು, ಒಂದು ಸ್ಟಾರ್ನೂ ಇರಬೇಕಂತ ಹೇಳ್ತೀವಿ ನಾವು. ಆ ಥರ ನಮ್ಗೆ ಶನಿ ಗುರು ಹೇಗಿದ್ದಾನೆ, ನಮ್ಮ ಗ್ರಹಗತಿಗಳು ಹೇಗಿದೆ, ನಮ್ಮ ಜೀವನದಲ್ಲಿ ಯಾವುದು ಮಾಡಿದ್ರೆ ಕೈಗೂಡ್ತದೆ ಇಲ್ಲ, ಅದು ಒಂದು ಕರೆಕ್ಟವಾಗಿ ನಾವು ತಿಳ್ಕೊಬೇಕಾಗುತ್ತೆ. ಇವಾಗ ನಾನು ಹೇಳ್ತಾ ಇರೋದು ಜೀವನದಲ್ಲಿ ಮುಂದೆ ಪ್ರತಿಯೊಬ್ಬರು ಒಂದು ಆಲೋಚನೆ ಮಾಡ್ತಾ ಇರ್ತಾರೆ. ಆಲೋಚನೆಯಲ್ಲಿ ನಾನು ತಿರಿ ಮೆಂಟಲಿಟಿ ಸರಿ ಇರಲ್ಲ, ಏನೋ ಟೆನ್ಷನ್, ಏನೋ ತೊಂದರೆ, ಏನೋ ಬಾಧೆ, ಏನೋ ಪ್ರಾಬ್ಲಮ್ಮು ಈ ಥರದಲ್ಲಿ ಮನಸ್ಸಿಗೆ ಕಾಡ್ತಾ ಇರುತ್ತೆ. ಇದಕ್ಕೆ ಕಾಡಿದರೆ ಏನಪ್ಪ ತಿಳ್ಕೊಬೇಕಂದ್ರೆ ನಮ್ಮ ಕರೆಕ್ಟವಾಗಿ ಈ ನಮಗೆ ದೃಷ್ಟಿಗೆ ಒಂದು ನರದೃಷ್ಟಿಗೆ ಮತ್ತು ಜಾಬ್ ಬಗ್ಗೆ ನಮಗೆ ಅನುಕೂಲ ಆಗಬೇಕಂದ್ರೆ ಈ ಲವಂಗ ಅಂತ ಬರುತ್ತೆ.
ಅದು ಲವಂಗ ಅಂತ ಕೇಳಿರ್ಬೋದು ನೀವು. ಆ ಲವಂಗ ಕರೆಕ್ಟವಾಗಿ ನಿಮ್ಮ ಮನೆ ಒಳಗಡೆ 21 ಲವಂಗ ನೋಡಿ ಎಣಿಸ್ಕೊಳ್ಳಿ. 21 ಅಂದರೆ 21ರ 3 ಸಂಖ್ಯೆ ಬರ್ತದೆ, ಅದು ಗುರು ಸಂಖ್ಯೆ ಅಂತ ಹೇಳ್ತೀವಿ ನಾವು. 21 ಲವಂಗ. ಮತ್ತು ನಿಮ್ಗೆ ಸಾಧ್ಯವಾದ್ರೆ ನಮಗೆ ಜಾಸ್ತಿ ಆಗ್ತದೆ ಗುರುಗಳೇ ಅಂದ್ರೆ ಸತೆ ನೀವು ಭಯ ಪಡಬೇಕಾಗಿಲ್ಲ. ಯಾಕಂದ್ರೆ ನಮಗೆ ದುಷ್ಟಗ್ರಹಗಳು ಹೋಗ್ಬೇಕಂದ್ರೆ 21 ಲವಂಗ. ಮತ್ತು ನೋಡಬೇಕಂದ್ರೆ ಕೆಂಪು ಬಟ್ಟೆ ಅಂತ ಹೇಳ್ತೀವಿ ನಾವು. ಕೆಂಪು ಬಟ್ಟೆ, ಕೆಂಪು ಬಟ್ಟೆ ಅಂದರೆ ಗೊತ್ತಾಗುತ್ತೆ, ರೆಡ್ ಅಂತ ಹೇಳ್ತೀವಿ ನಾವು. ಆ ರೆಡ್ ಬಟ್ಟೆಯಲ್ಲಿ ಸ್ವಲ್ಪ ನಿಮ್ಮ ಕೈಯಲ್ಲಿರ್ತಕ್ಕಂಥ ಅರಿಶಿಣ, ಕುಂಕುಮ, ಒಂದೇ ಕಲರ್ ಹೂವು ಯಾವುದಾದ್ರೂ ಆಗ್ಬೋದು. ಮಲ್ಲಿಗೆ ಆಗಿರ್ಬೋದು, ಗುಲಾಬಿ ಆಗಿರ್ಬೋದು, ಸಾವಂತಿಗೆ ಆಗಿರ್ಬೋದು, ಇಲ್ಲ ಒಂದು ತುಳಸಿ ಎಲೆ ಆಗಿರ್ಬೋದು. 21 ಲವಂಗದಲ್ಲಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಗೆ ಯಾವುದಾದ್ರೂ ಒಂದು ಜಾಬ್ ಮಾಡೋಕ್ಕೆ ಹೋಗಬೇಕು, ಜಾಬಲ್ಲಿ ನಿಮ್ಮ ಕೆಲಸಕ್ಕೆ ಹೋಗ್ಬೇಕಂದ್ರೆ ಇದು ನಿಮ್ಮ ಜಾಬಲ್ಲಿ ಇಟ್ಟುಕೊಂಡು, ಇಲ್ಲ ನಿಮ್ಮ ಕೆಲಸದಲ್ಲಿ ಹೋಗ್ಬೇಕನ್ನೋದು ವ್ಯಕ್ತಿ ಇಂಟ್ರಿಗೆ ಹೋಗ್ಬೇಕಂದ್ರೆ ಅದು ತೊಗೊಂಡೋಗಿ 100ಕ್ಕೂ 100 ಅದು ಏಲಕ್ಕಿಂದ ನಿಮಗೊಂದು ಪವರ್ ಸಿಗ್ತದೆ. ಅದು ಉದ್ಯೋಗ ಆಯ್ತಪ್ಪ ಅಂದಾಗ ಒಂದು ತಿಂಗಳ ಸಂಬಳ, ಇಲ್ಲ 15 ದಿವಸ, ಇಲ್ಲ 21 ದಿವಸ ಅದು ನಿಮ್ಮ ಮನೇಲಿ ಇಡ್ರಿ. ನಮಗೆ ಕೆಲಸ ಆಯ್ತು ಅಂದ ತಕ್ಷಣವೇ ಒಂದು ತಿಂಗಳಾಗ್ಬೋದು, 2 ತಿಂಗಳಾಗ್ಬೋದು, 3 ತಿಂಗಳಾಗ್ಬೋದು. 3 ತಿಂಗಳ ಆದ ನಂತರ ಆ ವಸ್ತು ತೆಗೆದುಕೊಂಡೋಗಿ ಈ ಪುಣ್ಯಕ್ಷೇತ್ರಗಳು ಅಂತ ಹೇಳ್ತೀವಿ ನಾವು, ಧರ್ಮಸ್ಥಳ, ತಿರುಪತಿ, ಮಂತ್ರಾಲಯ, ಈ ಥರದಲ್ಲಿ ಪುಣ್ಯಕ್ಷೇತ್ರ, ಆ ಜಾಗದಲ್ಲಿ ಹೋಗಿ ಎಡಗೈಯಿಂದ ನೀರು ಥರ ಬಿಡಿ. ನಿಮ್ಮಲ್ಲಿರ್ತಕ್ಕಂಥ ದುಷ್ಟಗ್ರಹಗಳು, ದೋಷಗಳು ಖಂಡಿತವಾಗಿ ಪರಿಹಾರ ಆಗುತ್ತೆ. ಇದಕ್ಕೇನು ಯಂತ್ರ ಮಂತ್ರ ತಾಯ್ತ ಏನು ಮಾಡಬೇಕಾಗಿಲ್ಲ. ನಾವು ಹೇಳಿದ ಪ್ರಕಾರದಲ್ಲಿ ಏಲಕ್ಕಿ ಇದು ಲವಂಗ ಇಟ್ಕೊಂಡು ಮಾಡ್ಕೊಂಡು ಮಾಡೋಕ್ಕೆ ಅವಕಾಶ ಮಾಡ್ಕೊಳ್ಳಿ. ಖಂಡಿತವಾಗಿ ಜಾಬಲ್ಲಿ, ಹಣಕಾಸಿನಲ್ಲಿ, ಆರೋಗ್ಯ ವಿಚಾರದಲ್ಲಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ ನಮ್ಮ ಮಾರ್ಗದರ್ಶನ. ಇನ್ನೂ ಹೆಚ್ಚಿನ ಹೆಚ್ಚಿನ ಮಾಡಬೇಕಂದ್ರೆ ಕಮಿಟ್ ಮಾಡಿ ಮತ್ತು ಪ್ರೋಗ್ರಾಮ್ ನೋಡೋಂಥ ಅವಕಾಶ ಮಾಡಿಕೊಳ್ಳಿ. ಎಲ್ಲರಿಗೆ ಒಳ್ಳೆಯದಾಗಬೇಕಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.